ಹಾ ಹಾ ನಿಮ್ದಾಯ್ತಾ? ಹೋಗಿ ಒಳಗೆ. ನೋಡ್ತಾರೆ ಅವರು, ಐಡೆಂಟಿಫೈ ಮಾಡ್ತಾರೆ, ನಮ್ಮ ಶಾಲೆಯವ್ರು ಹೌದಲ್ಲ ಅಂತ ಹೇಳ್ತಾರೆ. Proceeding officer, first polling officer, second polling officer, third polling officer.
ಮುನ್ನೂರ ಅರವತ್ತೆಂಟು.
ಹೌದಾ? ರೂಪಂದ್ರೆ ಹೌದಾ? ಏ ಏಜೆಂಟ್ ರೂಪಂದ್ರೆ ಹಾಕಿ ಹೌದಾ? ಹಾ, ರೈಟ್. ಹಂಗ್ ಕಂಡಿಡಿಬೇಕು ನೀವು ಹೌದಲ್ಲ ಅಂತ. ಕಡಿಮೆ ಅಲ್ಲಿ ಹೋಗಬೇಡ, ಅವ್ನು ಬಂದ್ಮೇಲೆ ಅಲ್ಲಿ ಒಬ್ಬರೇ ಇರ್ಬೇಕು. ಮುಖ್ಯ ಗುರುಗಳು ಮತ್ತು ಚುನಾವಣೆಯ ಸಿಬ್ಬಂದಿಯವರು ಅತ್ಯಂತ ಯಶಸ್ವಿಯಾಗಿ ಚುನಾವಣೆಯನ್ನು ನಡೆಸಿಕೊಟ್ಟಿದ್ದಾರೆ. ಈ ಚುನಾವಣೆಯ ಮುಖ್ಯ ಚುನಾವಣಾ ಅಧಿಕಾರಿಯಾಗಿ ನಮ್ಮ ಶಾಲೆಯ ಮುಖ್ಯಗಳು ಶ್ರೀಯುತ ಕೆ ಚನ್ನನಗೌಡ ಸರ್ ಅವರು, ಪ್ರೊಸೀಡಿಂಗ್ ಆಫೀಸರ್ ಆಗಿ ಶ್ರೀಮತಿ ಶ್ರೀಮತಿ ರಾಜೇಶ್ವರಿ ಮೇಡಮ್ ಅವರು, ಹಾಗೆ ಫಸ್ಟ್ ಪೋಲಿಂಗ್ ಆಫೀಸರ್ ಆಗಿ ಶ್ರೀಯುತ ಕೊಟ್ರೇಶ್ ಸರ್ ಅವರು, ಹಾಗೆ ಸೆಕೆಂಡ್ ಪೋಲಿಂಗ್ ಆಫೀಸರ್ ಆಗಿ ಶ್ರೀಯುತ ಮಲ್ಲಿಕಾರ್ಜುನ್ ರವರು, ಹಾಗೆ ಶ್ರೀಯುತ ಪೋಲಿಂಗ್ ಆಫೀಸರ್ ಆಗಿ ಶ್ರೀಯುತ ಮಾರುತಿ ಸರ್ ಅವರು, ಈ ಶೇಖರ್ ಗೌಡ ಮತ್ತು ಶ್ರೀಯುತ ಕಾರ್ತಿಕ್ ಅವರ ಮತಗಳ ಎಣಿಕೆ ಹತ್ರ ಹೋಗೋಣ. ಮತಪೆಟ್ಟಿಗೆಯನ್ನ ಮತಪೆಟ್ಟಿಗೆಯ ಸೀಲನ್ನು ಹೊಡೆಯುವುದರ ಮೂಲಕ ಮುಖ್ಯ ಗುರುಗಳು ಅದನ್ನ ಓಪನ್ ಮಾಡಬೇಕು. ಮತಗಳ ಎಣಿಕೆ ಪ್ರಾರಂಭ ಆಗುತ್ತೆ.
ಒಂದು ಎಂಟು ಐದು.
ಆ ಚಿಹ್ನೆ ನೋಡಿ ಸರ್, ಚಿಹ್ನೆ.
ಹಾ ಮೂರು ಒಂದು ಐದು ಮೂರು ಮೂರು ಆರು ಎರಡು ನಾಲ್ಕು ಎರಡು ಒಂದು ಎಂಟು ಐದು ಎರಡು ನಾಲ್ಕು ಆರು ಒಂದು ಎರಡು ನಾಲ್ಕು ಮೂರು ಮೂರು ಒಂದು ಮೂರು. ನಮ್ಮ ಹೆಸರು ಕೆ ಚನ್ನಗೌಡ, ಶ್ರೀಮತಿ ಬಸಮ್ಮ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಗುರುಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ಒಂದು ವರ್ಷದಿಂದ. ಈಗ ನಮ್ಮ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸಾಲಿನಿಂದ ಇದೇ ಇದೇ ಹಿಂದಿನ ವರ್ಷ ಕೂಡ ಈಗ ಮೂ ಎರಡು ವರ್ಷಗಳಿಂದ ಈ ಒಂದು ಚುನಾವಣೆ ನಡೆಸ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಈ ವರ್ಷ ಕೂಡ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಮ್ಮ ಶಾಲೆಯ ಸಂಸತ್ ಚುನಾವಣೆಯನ್ನು ನಡೆಸಬೇಕಂತೇಳಿ ನಮ್ಮ ಎಲ್ಲಾ ಸಿಬ್ಬಂದಿ ವರ್ಗದವರು ಕೇಳ್ಕೊಂಡ್ವಿ. ಅದ್ರ ಜೊತೆಯಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾಗಿದ್ದ ರಾಜೇಶ್ವರ ಮೇಡಮ್ ಅವರು ಕೂಡ ನಾವು ವಿಚಾರ ಮಾಡಿದಾಗ, ಆಯ್ತು ನೀವು ಆ ಒಂದು ಚುನಾವಣೆಯನ್ನು ಒಳ್ಳೆ ಯಶಸ್ವಿಯಾಗಿ ನೀವು ಮಾಡಿ ಮಕ್ಕಳಿಗೆ ಮತದಾನದ ಬಗ್ಗೆ ತಿಳಿಸಿರ್ತಕ್ಕಂಥ ಮಾಹಿತಿಯನ್ನು ಅವರು ನಮಗೆ ತಿಳಿಸಿದ್ದಾರೆ. ಅದರ ಪ್ರಕಾರವಾಗಿ ಇವತ್ತು ನಮ್ಮ ನಮ್ಮ ಶಾಲೆಯಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಶಾಲಾ ಸಂಸತ್ ಚುನಾವಣೆ ನಡೆಸಿದ್ದೇವೆ. ಇದರಲ್ಲಿ ಐದನೇ ತರಗತಿ ಮತ್ತು ಆರನೇ ತರಗತಿ ಹಾಗೂ ಏಳನೇ ತರಗತಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಇದರಲ್ಲಿ ಟೋಟಲ್ ಇನ್ನೂರ ಹತ್ತು ವಿದ್ಯಾರ್ಥಿಗಳಿದ್ದರು. ಇದರಲ್ಲಿ ಸುಮಾರು ಇನ್ನೂ ನೂರ ಎಪ್ಪತ್ಮೂರು ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿ ಮತದಾನವನ್ನು ಮಾಡಿದ್ದಾರೆ. ಇದರಲ್ಲಿ ಮತ್ತು ನಮ್ಮ ಇದರಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಹುದ್ದೆ ಮತ್ತು ಕ್ರೀಡಾ ಕಾರ್ಯದರ್ಶಿಯಾಗಿರ್ತಕ್ಕಂಥ ಹುದ್ದೆ ಹಾಗೂ ಮತ್ತು ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಹುದ್ದೆಗಳನ್ನ ಮೂರು ಕಾರ್ಯ ಹುದ್ದೆಗಳನ್ನು ನಾವು ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದೀವಿ. ಅದರಲ್ಲಿ ಮೊದಲಾಗಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿ ಹುದ್ದೆಯಲ್ಲಿ ನಮಗೆ ಆರಿಕಂತಕ್ಕಂಥ ವಿದ್ಯಾರ್ಥಿಯು ಐವತ್ತೈದು ಮತಗಳನ್ನು ಪಡೆದು ಪ್ರಚಂಡವಾಗಿರ್ತಕ್ಕಂಥ ಬಹುಮತವನ್ನು ಪಡೆದಿದ್ದಾಳೆ. ಅದೇ ರೀತಿಯಾಗಿ ಮಣಿಲಕ್ಷ್ಮಿ ಅಂತಕ್ಕಂಥ ವಿದ್ಯಾರ್ಥಿ ಐದನೇ ತರಗತಿ ವಿದ್ಯಾರ್ಥಿಯು ಅವಳು ಕೂಡ ಇಲ್ಲಿ ಸುಮಾರು ಇಪ್ಪತ್ತೆಂಟು ಅಂಕಗಳನ್ನು ಮತಗಳನ್ನು ಪಡೆದು ಎರಡನೇ ಸ್ಥಾನದಲ್ಲಿ ಪ್ರಧಾನ ಕಾರ್ಯದರ್ಶಿಯಲ್ಲಿ ಆಯ್ಕೆಯಾಗಿದ್ದಾರೆ. ತದನಂತರ ಕ್ರೀಡಾ ಕಾರ್ಯದರ್ಶಿಯಲ್ಲಿ ಅಲ್ಲಿ ಕೂಡ ಅಲ್ಲಿ ಎಂಟು ವಿದ್ಯಾರ್ಥಿಗಳು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದರು. ಅದರಲ್ಲಿ ಮೊದಲನೇದಾಗಿರ್ತಕ್ಕಂಥ ಒಂದು ರುಬಿನಾ ಸಿದ್ದಿಕ್ ಅಂತ ವಿದ್ಯಾರ್ಥಿಯು ನಲವತ್ನಾಲ್ಕು ಮತಗಳನ್ನು ಪಡೆದು ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದ್ದಾಳೆ. ಅದರಲ್ಲಿ ಸಹ ಕಾರ್ಯದರ್ಶಿಯಾಗಿ ಯೋಗೇಶ್ ಎಚ್ ಅಂತಕ್ಕಂಥ ವಿದ್ಯಾರ್ಥಿಯು ಮೂವತ್ತೊಂದು ಮತಗಳನ್ನು ಪಡೆದು ಎರಡನೇ ಸ್ಥಾನದಾಗಿ ಸಹ ಕಾರ್ಯದರ್ಶಿ ಆಯ್ಕೆಯಾಗಿದ್ದಾರೆ. ತದನಂತರ ನಮ್ಮಲ್ಲಿ ಇನ್ನೊಂದು ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಒಂದು ತತ್ತೆ ನಡೆದಿವೆ. ಅದರಲ್ಲಿ ಐಜಾ ಮಿನಾಜ್ ಅಂತಕ್ಕಂಥ ವಿದ್ಯಾರ್ಥಿಯು ಐದನೇ ತರಗತಿ ವಿದ್ಯಾರ್ಥಿಯು ನಲವತ್ತೈದು ಮತಗಳನ್ನು ಪಡೆದು ಮೊದಲನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ತದನಂತರ ಆ ಲಿಖಿತ್ ಅಂತಕ್ಕಂಥ ಆರನೇ ತರಗತಿ ವಿದ್ಯಾರ್ಥಿಯು ನಲವತ್ತೊಂದು ಮತಗಳನ್ನು ಪಡೆದು ಆ ವಿದ್ಯಾರ್ಥಿಯು ಆಯ್ಕೆಯಾಗಿದ್ದಾರೆ. ಇದರಿಂದ ನಮಗೆ ಏನಂದ್ರೆ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೆ ಪ್ರಧಾನ ಕಾರ್ಯದರ್ಶಿ ಹುದ್ದೆ, ಅದರಲ್ಲಿ ಏನ್ ಕೆಲಸ ಮಾಡಬೇಕು, ಶಾಲೆಯ ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ನೋಡ್ಕೊಂಡು ಹೋಗ್ಬೇಕಂತಕ್ಕಂಥದ್ದನ್ನ ನಾವು ಅವ್ರಿಗೆ ತಿಳಿಸ್ಕೊಟ್ಟಿದ್ದೇವೆ.
ಈಗಲಿಗೆ ಯಾರು ಕರೀಲಿಕ್ಕಿಲ್ಲ.
ತದನಂತರ ಕ್ರೀಡಾ ಕಾರ್ಯದರ್ಶಿ ಆಗಿರ್ತಕ್ಕಂಥವು ಮಕ್ಕಳಿಗೆ ಆಟೋಟಗಳು ಮಾಡ್ತಕ್ಕಂಥದ್ದು, ಮಕ್ಕಳಲ್ಲಿ ಪಾಠದ ಆಟದ ಸಾಮಾನುಗಳನ್ನು ಕೊಡ್ತಕ್ಕಂಥದ್ದು ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಅವರಿಗೆ ಕೊಟ್ಟು ಆಟ ಪಾಠಗಳಿಗೆ ಅವರಿಗೆ ಜವಾಬ್ದಾರಿ ನೀಡಿರ್ತೀವಿ. ತದನಂತರ ಸಾಂಸ್ಕೃತಿಕ ಕಾರ್ಯದರ್ಶಿ ಆಗಿರ್ತಕ್ಕಂಥವರಿಗೆ ಶಾಲೆಯಲ್ಲಿ ಪ್ರತಿ ತಿಂಗಳು ಐದನೇ ತಾರೀಕಿನ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಪ್ರತಿ ತಿಂಗಳು ನಾವು ಮಾಡ್ತಾ ಬಂದಿದ್ದೀವಿ. ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಕೂಡ ಅವರಿಗೆ ವಹಿಸಿಕೊಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ಸಾಂಸ್ಕೃತಿಕ ಜೊತೆಗೆ ಕ್ವಿಜ್ ಕಾಂಪಿಟೇಷನ್, ಪ್ರಬಂಧ ಸ್ಪರ್ಧೆ ಬರೆಯುವುದು, ಆಸು ಭಾಷಣ ಸ್ಪರ್ಧೆ, ಈ ಎಲ್ಲಾ ಕಾರ್ಯಕ್ರಮಗಳನ್ನ ಆ ವಿದ್ಯಾರ್ಥಿಗಳನ್ನು ನೋಡಿಕೊಂಡು ಆ ಒಂದು ಶಾಲೆಯಲ್ಲಿರ್ತಕ್ಕಂಥ ಒಬ್ಬ ಗುರುಗಳಿಗೆ ಇದನ್ನು ನೇಮಕ ಮಾಡಿಕೊಂಡಿರ್ತೀವಿ. ಆ ಶಿಕ್ಷಕರ ಜೊತೆಯಲ್ಲಿ ಹೋಗಿ ಚರ್ಚೆ ಮಾಡಿ ಎಲ್ಲಾ ಕಾರ್ಯಭಾರಗಳನ್ನು ಮಾಡ್ತಕ್ಕಂಥ ಜವಾಬ್ದಾರಿ, ಸಂಪೂರ್ಣವಾಗಿದ್ದ ಜವಾಬ್ದಾರಿನ ಆ ಮಕ್ಕಳಿಗೆ ನಾವು ಕೊಟ್ಟಿರ್ತೀವಿ. ಇದು ಬಹಳ ಈ ಮಕ್ಕಳಿಗೆ ಮುಂದೆ ಮುಂದೆ ಹದಿನೆಂಟು ವರ್ಷ ಆದ ನಂತರ ಇದರ ಈಗಿನ ಅನುಭವವನ್ನ ಆಗ ಅವರಿಗೆ ಗೊತ್ತಾಗುತ್ತದೆ. ಆ ದೃಷ್ಟಿಯಿಂದ ನಾವು ಈ ಒಂದು ಸಂಸತ್ ಚುನಾವಣೆಯನ್ನು ನಡೆಸಿದ್ದೇವೆ. ಈ ಮಕ್ಕಳು ಎಲ್ಲರೂ ಭಾಗವಹಿಸಿದರೆ ಅವರಿಗೆ ನಮ್ಮ ನಮ್ಮ ಸಂಘದ ಪರವಾಗಿ ಮತ್ತು ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ ಮತ್ತು ಎಲ್ಲಾ ಸಿಬ್ಬಂದಿ ಪರವಾಗಿ ಹೃತ್ಪೂರ್ವವಾಗಿರ್ತಕ್ಕಂಥ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಸ್.
ಮೊಟ್ಟ ಮೊದಲಿಗೆ ನಮ್ಮ ಅನ್ನದಾತ ಅಂತ ಅಂತ ಶ್ರೀಯುತ ದಿವಂಗತ ದೇವೇಂದ್ರ ಸರ್ ಅವರನ್ನ ನೆನೆಸುತ್ತಾ, ಶ್ರೀ ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿದ್ಯಾವರ್ಧಕ ಸಂಸ್ಥೆಯ ಅಧ್ಯಕ್ಷನೇ ಆಗಿರ್ತಕ್ಕಂಥ, ಶಿಕ್ಷಣ ಪ್ರೇಮಿಗಳು ಆಗಿರ್ತಕ್ಕಂಥ ಶ್ರೀಮತಿ ರಾಜೇಶ್ವರ ಮೇಡಮ್ ಅವರ ಆ ಮಾರ್ಗದರ್ಶನದೊಂದಿಗೆ ಈ ಚುನಾವಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಮ್ಮ ಮುಖ್ಯ ಗುರುಗಳ ಮಾರ್ಗದರ್ಶನ, ಎಲ್ಲಾ ಶಿಕ್ಷಕರ ಸಹಕಾರ ಮತ್ತು ಉತ್ತಮ ರೀತಿಯಲ್ಲಿ ಮಕ್ಕಳ ಆಯ್ಕೆಯನ್ನ ಮಾಡಲಾಯಿತು. ಈ ಆಯ್ಕೆ ಪ್ರಧಾನ ಕಾರ್ಯದರ್ಶಿ, ಕ್ರೀಡಾ ಕಾರ್ಯದರ್ಶಿ, ಸಾಂಸ್ಕೃತಿಕ ಕಾರ್ಯದರ್ಶಿಗಳನ್ನ ಆಗಿ ಮಾಡಲಾಗಿದೆ. ಇದರಲ್ಲಿ ಹೇಗಿತ್ತು ಅಂದ್ರೆ ಟ್ರೆಂಡು, ಈ ಹೊರಗಿನ ಚುನಾವಣೆ ಹೇಗಿತ್ತು ಅದೇ ತರನಾಗಿ ಮಕ್ಕಳು ಬಹಳ ಖುಷಿ ಪಟ್ಟು ಈ ಚುನಾವಣೆಯಲ್ಲಿ ಭಾಗವಹಿಸಿ ಹೊರಗಿನ ಚುನಾವಣೆಗಿಂತ ಅತ್ಯಂತ ಖುಷಿದಾಯಕ ನಮಗಾಯ್ತು. ಯಾಕಂದ್ರೆ ಮಕ್ಕಳಲ್ಲಿ ಈ ತರ ಇರ್ತಕ್ಕಂಥ ಭಾವನೆಗಳನ್ನ ನಮ್ಮೆಲ್ಲಾ ಶಿಕ್ಷಕರೊಂದವರು ಮೂಡಿಸಿ ಆ ಒಂದು ತುಣುಕನ್ನ, ಎಲೆಕ್ಷನ್ನಿನ ಒಂದು ಅಣುಕು ಪ್ರದರ್ಶನವನ್ನ ಮಕ್ಕಳಿಂದ ಉತ್ತಮವಾಗಿ ಮಾಡಿಸಿಕೊಟ್ಟಿದ್ದಾರೆ. ಹಾಗೆ ಅಷ್ಟೇ ಉತ್ತಮವಾದಂತ ಪ್ರದರ್ಶನ ಮಕ್ಕಳು ಹೆಚ್ಚಿನ ಮಕ್ಕಳನ್ನು ಗಳಿಸಿಕೊಂಡು ಉತ್ತಮ ರೀತಿಯಲ್ಲಿ ಗೆದ್ದಿದ್ದಾರೆ. ನಿಜವಾಗ್ಲೂ ನಮ್ಮ ಶಾಲೆಯನ್ನ ಲೀಡ್ ಮಾಡುವಂತ ಮುಖ್ಯಗಳಂತ ಶ್ರೀಯುತ ಚನ್ನಗೌಡ ಸರ್ ಅವರು ಮತ್ತು ಎಲ್ಲಾ ನನ್ನ ವೃತ್ತಿ ಮಿತ್ರರು ಅತ್ಯಂತ ಉತ್ತಮ ರೀತಿಯಲ್ಲಿ ಸೇವೆ ಮಾಡುತ್ತಾ ಈ ಶಾಲೆಯನ್ನ ಉತ್ತಮ ರೀತಿಯಲ್ಲಿ ಬೆಳೆಸ್ತಾ ಇದ್ದಾರೆ. ಇದಕ್ಕೆಲ್ಲ ಸಹಕಾರ ನಮ್ಮ ಅಧ್ಯಕ್ಷರೇ ಶ್ರೀಮತಿ ರಾಜೇಶ್ವರಿ ಮೇಡಮ್ ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತೀವಿ. Thank you, ಧನ್ಯವಾದಗಳು. ಮಾಡಿದ್ರು ಅಂತ ಹೇಳು ಎಲೆಕ್ಷನ್.
ನನ್ನ ಹೆಸರು ಹರಿಕಾ. ನಾನು ಶ್ರೀಮತಿ ಬಸಮ್ಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿದ್ದೇನೆ. ಏಳನೇ ತರಗತಿ ವಿದ್ಯಾರ್ಥಿಯಾಗಿದ್ದೇನೆ. ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ನಿಂತಿದ್ದೇನೆ. ಎಲ್ಲರೂ ನನಗೆ ಓಟ್ ಹಾಕಿದರು. ನಾನು ಮೊಟ್ಟ ಬಾರಿಗೆ ನಿಂತಿದ್ದೇನೆ. ನನ್ನ ಚನ್ನಗೌಡ ಚನ್ನಗೌಡ ಸರ್ ಮುಖ್ಯ ಗುರುಗಳು, P T sir, Virupaksha sir, Maruti sir, Gangadhar sir, Karthik sir ಮತ್ತು ಎಲ್ಲ ಸಾರುಗಳು, Vijayalakshmi madam madam Shashidhar sir, Shekhar Gowda sir, ಎಲ್ಲ ಎಲ್ಲ ಶಿಕ್ಷ ಶಿಕ್ಷಕರುಗಳನ್ನು ಹೇಳಿದಂತೆ ಹೇಳುತ್ತಾ ಶಾಲೆಗಳನ್ನು ಉತ್ತಮವಾಗಿ ನಡೆಸಿಕೊಳ್ಳುತ್ತೇನೆ.
ಎಲ್ಲ ಎಲ್ಲ ಹೇಳಿ sir. Vijayalakshmi madam, ಎಲ್ಲ Shashidhara sir, ಹಾಂ, ಎಲ್ಲ ಹೇಳಿದಂತೆ. ಶಾಲೆಯನ್ನು ಉತ್ತಮವಾಗಿ ನಡೆಸಿಕೊಂಡು ಹೋಗ್ತೀನಿ.
ಎಲ್ಲ.
ನಾನು ಶ್ರೀಮತಿ ಬಸಮ್ಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆರನೇ ತರಗತಿ ವಿದ್ಯಾರ್ಥಿಯಾಗಿ ಓದುತ್ತಿದ್ದೇನೆ. ನಾನು ಎಲೆಕ್ಷನ್ ನಿಂತಿದ್ದೇನೆ. ಅದಕ್ಕೆ ನನ್ನ ಫ್ರೆಂಡ್ಸ್, ನನ್ನ ಅಕ್ಕ ತಂಗಿಯರು ಎಲ್ಲರೂ ನನಗೆ ಮತ ಹಾಕಿ ಗೆಲ್ಲಿಸಿದ್ದಾರೆ. ಅದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಗುರುಗಳಿಗೆ ಮತ್ತು ಶಿಕ್ಷಕರಿಗೆ, ಶ್ರೀಮತಿ ಚೆನ್ನಗೌಡ ಸರ್.